ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿರೋದು Hassan ಜಿಲ್ಲೆ ಆಲೂರು ತಾಲೂಕಿನ ಬರ್ತೂರ್ ಹತ್ರ ಹೊಳೆ ಕಡೆ ಜಾತ್ರೆ ಅಂದ್ಬಿಟ್ಟು ಜಾತ್ರೆ ನಡೀತಿದೆ. ಜಾತ್ರೆ ಒಳಗಡೆ ಹೋಗ್ಬಿಟ್ಟು ನೋಡುವ ಯಾವ ಥರ ಜಾತ್ರೆ ಇದೆ ಅಂತ. ಹೇಮಾವತಿ ಹಿನ್ನೀರಲ್ಲಿ ಇಲ್ಲಿಂದ ಕೈಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಹತ್ರ ಹೋಗ್ತಾರೆ. ಬಿಂದಿಗೆ ಅಮ್ಮ ದೇವರ ಒಂದು ಜಾತ್ರೆ ಆಗಿರುತ್ತೆ. ಜಾತ್ರೆ ಹತ್ಬಿಟ್ಟು ನೋಡೋಣ ಜಾತ್ರೆ ವೈಬ್ ಯಾವ ಥರ ಇದೆ ಅಂತ ಹೋಗ್ಬಿಟ್ಟು ನೋಡುವ.
ದೇವಸ್ಥಾನದ ಹತ್ರ ತುಂಬ ರಶ್ ಇದೆ. ಸಾಯಂಕಾಲದ ಟೈಮು ದರ್ಶನಕ್ಕೋಸ್ಕರ ಊರಿನವರು ಪಕ್ಕದೂರವರೆಲ್ಲ ಬಂದ್ಬಿಟ್ಟು ಕ್ಯೂ ಅಲ್ಲಿದ್ದಾರೆ. ನಾನು ಕೂಡ ಕ್ಯೂ ಅಲ್ಲಿದ್ದೀನಿ. ನೋಡೋಣ ದರ್ಶನ ಸಿಗುತ್ತಾ ಏನು ಅಂತ. ವೆಯ್ಟ್ ಮಾಡ್ತೀನಿ ಆಯಿತಾ. ಅದರೊಟ್ಟಿಗೆ ಪೊಲೀಸ್ ಸಿಬ್ಬ ಸಿಬ್ಬಂದಿಯವರು ಕ್ಯೂ ನಿಯಂತ್ರಣ ಮಾಡ್ತಾ ಇದ್ದಾರೆ. ವ್ಯವಸ್ಥೆ ತುಂಬ ಚೆನ್ನಾಗಿದೆ ಆಯಿತಾ ಬರ್ತೂರು ಜಾತ್ರೆ. ಊರಿನ ಜಾತ್ರೆಗೆ ಬಂದರೆ ನಮ್ಮ ಒಂದು ಸ್ಕೂಲ್ ಫ್ರೆಂಡ್ಸ್ ಯಾರಿದ್ದಾರೆ ಅವರೆಲ್ಲ ನಮಗೆ ಸಿಗ್ತಾರೆ ಆಯಿತಾ. ಅಂದರೆ ಈ ಜಾತ್ರೆಯಲ್ಲಿ ಎಲ್ಲ ಜನಗಳು ಸೇರ್ತಾರೆ, ಅದರಿಂದ ನಮ್ಮ ಫ್ರೆಂಡ್ಸ್ಗಳೆಲ್ಲ ಆಗಾಗ ಸಿಗ್ತಾ ಇರ್ತಾರೆ. ಅವರೊಂದು ಮಾತಾಡುವ ಒಂದು ಪ್ರಯತ್ನ ಕೂಡ ಇರುತ್ತೆ. ಇಲ್ಲಿ ನೋಡಿ ಒಂದು ದುಡ್ಡಿನ ಒಂದು ಆಟ ಆಯಿತಾ. ಈ ಗ್ಲಾಸ್ ಮೇಲೆ ಒಂದು ಚಿಕ್ಕ ಬಾಲ್ ಹಾಕಿರ್ತಾರೆ, ಅದ್ರ ಮೇಲೆ ಒಂದು red ball, yellow ball. Yellow ball ಕರೆಕ್ಟಾಗಿ ಯೆಲ್ಲೋ ಕಲರ್ ಗುಂಡಿ ಒಳಗಡೆ ಹೋಗಿ ಕೂತ್ಕೊಂಡ್ರೆ ಆ ದುಡ್ಡು ಏನಿದೆ ಅದು ಡಬಲ್ ಆಗುತ್ತೆ. ಅದರೊಟ್ಟಿಗೆ ಇದೆ ನೋಡಿ ಕವಡೆ ಆಟ. ಈ ನೋಡಿ ಸೆವೆನ್ ನಂಬರ್ ಮೇಲೆ ನಾವು ಹಾಕಿದ್ರೆ ಕವಡೆಯಲ್ಲಿ ಸೆವೆನ್ ಬಿತ್ತು ಅಂದರೆ ಆ ಅಮೌಂಟ್ ಡಬಲ್ ಆಗುತ್ತೆ. ಈ ಆಟ ಕೂಡ ನಡೀತಾ ಇದೆ. ದುಡ್ಡಿನ ಆಟ ಆಯ್ತಾ, ಡಬಲ್ ಮಾಡ್ತಾರೆ. ಸ್ಪಾಟಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆಗುತ್ತೆ, ಇಲ್ಲಾಂದರೆ ಹೋಗುತ್ತೆ. ಅದು ಕೂಡ ನಡೆಯುತ್ತೆ. ಅಲ್ಲಲ್ಲಿ ಇದು ಕೂಡ ಇದೆ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಆಟ ಆಡಲಿಕ್ಕೆ ಈ ಒಂದು ವ್ಯವಸ್ಥೆ ಕೂಡ. ಮ್ಯೂಸಿಕ್ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡೋಂಥದ್ದು. ಅವ್ರು ಫುಲ್ಲು ಡ್ಯಾನ್ಸ್ ಮಾಡ್ತಾರೆ ನೋಡಿ, ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದಾರೆ. ಮತ್ತು ಪಾತ್ರೆಗಳ ಅಂಗಡಿ ಅಂತೂ ಕೇಳಲೇ ಬಿಡಿ, ಏನು ತೊಗೊಳ್ಳಿ ನೂರು ರೂಪಾಯಿ ನೂರು ರೂಪಾಯಿ.
ಜಾತ್ರೆ ಅಂಗಡಿ ಮುಂದೆ ನೋಡಿ ಫುಲ್ ರಶ್ಶು ರಶ್ಶು. ಏನು ತೊಗೊಂಡ್ರು ನೂರು ರೂಪಾಯಿ ಅಂತ. ಏನು ತಗೊಳ್ಳಿ ನೂರು ರೂಪಾಯಿ.
ಈ ಜಾತ್ರೆಗೆ ಬಂದಾಗ ನಮ್ಮ ಒಂದು ಬಾಲ್ಯದ ನೆನಪು ಕೂಡ ನೆನಪಿಸುತ್ತೆ ಆಯಿತಾ. ನಾವು ಶುಕ್ರವಾರ ಜಾತ್ರೆ ಸ್ಟಾರ್ಟ್ ಆದರೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ಜಾತ್ರೆ ಮುಗಿಯುತ್ತೆ.
ಓಯ್
ಅದರ ನಂತರ ಸೋಮವಾರ ನಾವು ಸ್ಕೂಲಿಗೆ ಹೋಗ್ತೀವಿ.
ಸೇರಿಸ್ಕೋಬೇಕಂತ. ಹಾಂ,
ನಾವು ಏನೆಲ್ಲ ಜಾತ್ರೆಲಿ ಪರ್ಚೇಸ್ ಮಾಡಿರ್ತೀವಿ, ಆ ಆಟದ ಸಾಮಾನೆಲ್ಲ ತಗೊಂಡು ಹೋಗಿರ್ತೀವಿ. ನಾವು ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ತೋರಿಸ್ತೀವಿ. ನಮ್ಮ ಮಾಸ್ಟರ್ದು ಮೂಡ್ ಚೆನ್ನಾಗಿಲ್ಲ ಅಂದರೆ ಅವರೆಲ್ಲ ಕಿತ್ಕೊಂಡು ಕಳಿಸ್ತಾರೆ. ಇಲ್ಲ ಅಂದರೆ ನಾವು ಏನೇನು ತೊಗೊಂಡಿದ್ದು ಅನ್ನೋದು ತೋರಿಸ್ತೀವಿ. ಲೇಸರ್ ಲೈಟ್ ಅಂತೆ, ವೀಡಿಯೋ ಗೇಮ್ ಅಂತೆ, ಅದೆಲ್ಲ ನಾವು ತೊಂಬತ್ತರ ಕಿಡ್ಸ್ ಏನಿದ್ವಿ ಆ ಥರ ಇತ್ತು ಆಯಿತಾ. ನಮಗೆ ಅದೇ ಒಂದು ಪ್ರಪಂಚವಾಗಿತ್ತು.
ಫುಲ್ಲು ಬಳೆ ಅಂಗಡಿ ಆಯ್ತಾ.
ಅದೆಲ್ಲ ಇಲ್ಲಿ ನಾನು ನೆನಪಿಸಿಗೆ ಬರುತ್ತೆ.
ಇಲ್ಲಿಂದ ಅಲ್ಲಿ ಗಂಟ ಬಳೆ ಅಂಗಡಿ ಇದೆ ಫುಲ್ಲು. क्या है जस्ट ऐसे खेलने का? एक इसमें करंट आता है क्या? Colour colour.
इसके साथ ये भी मिलेगा, वो भी लाइट है, ये अलग है वो अलग है। ओ पी पी है ना? हाँ, पचास रुपए का। हाँ, बड़ा बड़ा डालो। हाँ, ये कितना है इसका? पचास. ಹಾಂ, ದೊಡ್ಡದೇ ಇರಲಿ. ಹ್ಞೂ, ಇರ್ಬೋದು. ಅದರಿಂದ ಫುಲ್ ರಶ್ ಇದೆ. ಬಳೆ ಕೌಂಟ್ರೆಲ್ಲ ಜಾಸ್ತಿ ಆಯಿತಾ, ಬಳೆ ಓಲೆ ಹತ್ರ. ಅದರಲ್ಲಿ ಇವರು ಗಲಾಟೆ ಕೂಡ ಇದೆ. ತುಂಬ ವರ್ಷದಿಂದ ಜಾತ್ರೆ ಬರ್ತಾರೆ. ಹಿಂಗೆ ಅವ್ರ ಹತ್ರ ಮಾತಾಡುವ. ಇದೇ ಊರ ನಿಮ್ಮದು? ಎಲ್ಲಿ ಮನೆ?
ಸ್ವಲ್ಪ ಮೇಲೆ ಹೋದ್ವಿ ನಾವು.
ಮೇಲೆ. ಓಕೆ. ಹೆಂಗಿದೆ ಜ ಹಾಂ ಹಾಂ
ಈ ಕಡೆ ಬೇರೆ ಇದ್ದಾರೆ. ಎಲ್ಲ ಪರವಾಗಿಲ್ಲ ಇದ್ದಿದ್ರಲ್ಲಿ ಉತ್ತಮ.
ಹಾಂ ಹೌದು, ಜಾತ್ರೆ ಜೋರು.
ಜಾತ್ರೆ ಜೋರಾಗಿದೆ.
ಹಾಂ,
ಅದರಲ್ಲೂ ಭಾಳ ನೂಕಾಟ ಜಾಸ್ತಿ ಆಯಿತು.
ಜಾತ್ರೆಯಲ್ಲಿ ಅಂದಾಗ ತಿನ್ನೋ ಐಟಮ್ಗಳು ಪುರಿ, ಖಾರ, ಕಡಲೆ, ಅದರೊಟ್ಟಿಗೆ ಜಿಲೇಬಿ, ಇದರೆಲ್ಲ ತಿನ್ನೋ ಐಟಮ್ಗಳು ಕೂಡ ಸಿಗುತ್ತೆ.
ಅಲ್ಲಲ್ಲಿ
ಅದು ಕೂಡ ವ್ಯಾಪಾರ ಜೋರು. ಅದರೊಟ್ಟಿಗೆ ಮಕ್ಕಳ ಆಟ ಆಟ ಆಡೋವಂಥ ಸಾಮಾನುಗಳು ಕೂಡ ಇದೆ. ಜ್ಯೂಸ್ ಕೂಡ ಸಿಗುತ್ತೆ.
ನಿಂತುಳ್ಳವರೆಲ್ಲ ಇಕ್ಕವ್ರು ಮಾತ್ರ.
ಅದರೊಟ್ಟಿಗೆ ಪೈನಾಪಲ್ ವ್ಯಾಪಾರ ಕೂಡ ನಡೀತಿದೆ.
ಅಲ್ಲಲ್ಲಿ ಅಂಗಡಿಗಳಿದೆ, ಕಬ್ಬಿನ ಹಾಲು
ಇದು ಜಾತ್ರೆ ಅಂತೂ ಚಿಂದಿ ಚಿತ್ರಾನ್ನ ಅಂತಲೇ ಹೇಳ್ಬೋದು. ತುಂಬ ಎಂಜಾಯ್ ಮಾಡಿದ್ವಿ.
ಆಟಕ್ಕೆ.
ಮಕ್ಕಳಿಗೆ ಬೇಕಾದಂಥ ಆಟಿಕೆ ಸಾಮಾನುಗಳು ಕೂಡ ಸಿಗ್ತದೆ.
ನನ್ನ ಮಗಳಿಗೆ ಬಲೂನ್ ಬೇಕಂತೆ, ಬಲೂನ್.
ಹೆಂಗಸ್ರಿಗೆ ಬೇಕಾಗಿರೋಂಥ ಒಡವೆಗಳು ಕೂಡ. ಬಳೆ ಅಂತೂ ಇಲ್ಲಿ ಕೇಳಬೇಡಿ, ಬ ಬಳೆ ಕೌಂಟರ್ ತುಂಬ ದೊಡ್ಡದಾಗಿದೆ.
ಮಾತಾಡಿ ಮಾತಾಡಿ. ಹಾಂ, ಆಯ್ತು ಆಯ್ತು, ಓಕೆ ಸರಿ.
ಇಲ್ಲಿ ಜಾತ್ರೆಯ ಪಟೇಲರುಗಳೆಲ್ಲ ಕೂತ್ಕೊಂಡು ಒಂದು ಟೀ ಟೈಮ್ ಏನೋ ಇದೆ, ಒಂದು ಮೀಟಿಂಗ್ ನಡೀತದೆ, ಅದು ಕೂಡ ನಾವು ನೋಡ್ತಾ ಇದ್ವಿ. ಈಗಿನ ಕಾಲದಲ್ಲಿ ಇದು ಕೂಡ ನಡೆಯುತ್ತೆ ಅಂತ ಹೇಳಿದ್ರೆ ನಮ್ಮ ಹಳ್ಳಿ ಕಡೆ ನಡೆಯುತ್ತೆ ಡ್ಯಾನ್ಸ್.
ಇರುತ್ತೆ ಸಂಭವ. ಜಾತ್ರೆ ಅಂದಾಗ ಡ್ಯಾನ್ಸ್ ಇದ್ದೇ ಇರುತ್ತೆ, ನೋಡ್ತಾ ಇರ್ಬೋದು. ಬೆಂಗಳೂರು ಬೆಂಗಳೂರಲ್ಲಿ ಇರ್ತೀನಿ.
ಹೌದಾ?
ಹಾಂ, ದುಬೈಗೆ ಹೋಗಿಲ್ಲಪ್ಪ.
ದುಬೈ ಬಿಟ್ಟ.
ಮೊಳೆ ಅಲ್ತಾಫ್ ಇದ್ದಿಲ್ಲ, ಡ್ಯೂಟಿಲಿ ಇದ್ದೀನಲ್ಲ, ಸಿಕ್ಕಿಲ್ಲ. ಹಾಂ, ಈ ಕಡೆ ಪುರುಷಟ್ರು.
ಜಿಲೇಬಿ ಪುರಿ, ಕಬ್ಬಿನ ಹಾಲು. ಹಂಗೆ ಬರ್ತೂರು ಹೊಳೆಕಡೆ ಜಾತ್ರೆ ಮುಗಿಸೋ ಒಂದು ಸಮಯ ಬಂದಿದೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್. ಜಾತ್ರೆಯಿಂದ ಮತ್ತೊಂದು ಹೊಸ ಜಾತ್ರೆಗೆ ಹೋಗೋಣ, ಅಂದರೆ ಬೇರೆ ಕಡೆ ಎಲ್ಲಾದರೂ ಹೋಗುವ, ಆಯ್ತಾ? ಜಾತ್ರೆ ಮುಗಿಸ್ಕೊಂಡು ಹೊರಟಿವಿ ಆಯ್ತಾ. ನಮ್ಮೊಟ್ಟಿಗೆ ನಮ್ಮ ಒಬ್ಬರು ಬಲ್ಲೂರವ್ರು ಇದ್ದಾರೆ. ನಿಮ್ಮ ಹೆಸರು?
ಈಸುಬ್ ಅಂತ.
ಈಸುಬು ಅಂತ ಬಲ್ಲೂರವ್ರು ಆಯ್ತಾ. ತರಕಾರಿ ವ್ಯಾಪಾರ ಮಾಡ್ತಾರೆ ಅಲ್ಲ, ತರಕಾರಿ ಬೆಳಿತಾರೆ ಆಯ್ತಾ ಇವರು.